ಕರ್ನಾಟಕ ಸರ್ಕಾರದಿಂದ ಉಚಿತವಾಗಿ ವಾಹನ ಚಾಲನಾ ತರಬೇತಿಯನ್ನು ನೀಡ್ತಿದ್ದು, ಇದು B M T ಸಿಯಲ್ಲಿ ಬೆಂಗಳೂರಿನಲ್ಲಿ ನೀಡ್ತಾರೆ. ಇದು ಒಂದು ತಿಂಗಳ ಉಚಿತ ತರಬೇತಿಯಾಗಿದ್ದು, ಆನ್ಲೈನ್ ಮೂಲಕ ಅಪ್ಲಿಕೇಶನನ್ನು ಹಾಕ್ಬೋದಾಗಿರ್ತದೆ. ನೀವು ಲೈಟ್ ಆದರೂ ಹಾಕ್ಬೋದು, ಹೆವಿ ಆದರೂ ಹಾಕ್ಬೋದು. ಒಂದು ತಿಂಗಳ ಉಚಿತವಾಗಿ ತರಬೇತಿಯನ್ನು ನೀಡುವುದರ ಮೂಲಕ ಡ್ರೈವಿಂಗ್ ಲೈಸೆನ್ಸನ್ನು ಕೂಡ ಅವರೇ ನೀಡ್ತಾರೆ. ನೋಡ್ರಿ, ಮುಂಜಾನೆದ್ದು ಎಲ್ಲ ಅಭ್ಯರ್ಥಿಗಳಿಗೆ ತರ್ ತರಬೇತಿಯ ಜೊತೆಗೆ ಯೋಗಾಸನವನ್ನು ಕೂಡ ಮಾಡಿಸೋದ್ರ ಮೂಲಕ ಆರೋಗ್ಯದ ಅರಿವನ್ನು ಮೂಡಿಸ್ತಾರೆ. ಮತ್ತು ಹಾಸ್ಟೆಲ್ ವ್ಯವಸ್ಥೆ ಕೂಡ ಇರ್ತದೆ. ನೀವು ಅಪ್ ಆ್ಯಂಡ್ ಡೌನ್ ಮಾಡ್ತಂದ್ರೂ ಕೂಡ ಅಲ್ಲಿ ಅವಕಾಶವನ್ನು ನೀಡ್ತಾರೆ. ನೀವು ಲೈಟ್ ವೆಹಿಕಲ್ ಅಪ್ಲೈ ಮಾಡಿದರೆ ಕಾರ್ ಮತ್ತು ಬುಲೋರನ್ನು ನೀಡ್ತಾರೆ. ಹೆವಿಗೆ ನೀಡಿದರೆ ಬಸ್ಸನ್ನು ನೀಡ್ತಾರೆ. ನೋಡ್ರಿ, ಸುಸಜ್ಜಿತವಾದ ಗ್ರೌಂಡ್ ವ್ಯವಸ್ಥೆ ಇರ್ತದೆ ಮತ್ತು ಉತ್ತಮ ಅನುಭವವುಳ್ಳ ಶಿಕ್ಷಕರು ನಿಮಗೆ ತರಬೇತಿಯನ್ನು ನೀಡ್ತಾರೆ. ಇದು ಒಂದು ತಿಂಗಳ ಉಚಿತವಾಗಿ ತರಬೇತಿಯನ್ನು ನೀಡುವುದರ ಮೂಲಕ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಡ್ರೈವಿಂಗ್ ಲೈಸೆನ್ಸನ್ನು ನೀಡ್ತಾರೆ. ನೋಡ್ಬೋದು, ಇಲ್ಲಿ ಟ್ರ್ಯಾಕ್ ಹೇಗಿದೆ ನೋಡ್ರಿ. ಈ ಎಲ್ಲ ಟ್ರ್ಯಾಕ್ಗಳಲ್ಲಿ ಬಸ್ ಮತ್ತು ಕಾರ್ ಕಾರನ್ನು ಚಾಲನೆ ಮಾಡುವುದು ಹೇಗೆ, ಯಾವ ರೀತಿ ಡೀಸೆಲನ್ನು ಉಳಿಸ್ಬೋದು, ಯಾವ ರೀತಿ ವಾಹನವನ್ನು ನಾವು ಓಡಿಸ್ ಓಡಿಸಬೇಕು ಮತ್ತು ರಸ್ತೆ ಸುರಕ್ಷತೆ ಬಗ್ಗೆ ಕ್ಲಾಸ್ ನಡೆಸುವುದರ ಮೂಲಕ ವಾಹನದ ಸುರಕ್ಷಿತ ಚಲ ಚಾಲನೆಯ ಬಗ್ಗೆ ಅರಿವನ್ನು ನೀಡುವುದರ ಮೂಲಕ ಒಂದು ತಿಂಗಳ ತರಬೇತಿಯನ್ನು ಅಭ್ಯರ್ಥಿಗಳಿಗೆ ನೀಡ್ತಾರೆ. ನೋಡ್ರಿ, ಇಲ್ಲಿ ಮೂರು ಹೊತ್ತಿನ ಊಟದ ಸೌಲಭ್ಯ ಕೂಡ ಇರ್ತದೆ. ಉತ್ತಮವಾದ ಲೈಬ್ರರಿ ಇರ್ತದೆ. ನೋಡ್ರಿ, ಉತ್ತಮವಾದ ಊಟದ ವ್ಯವಸ್ಥೆ ಇರ್ತದೆ. Thank you. ಯಾರು ಆಸಕ್ತಿ ಇರ್ತಾರೆ ಮತ್ತು ಫ್ರೀಯಾಗಿ ಡ್ರೈವಿಂಗ್ ಲೈಸೆನ್ಸನ್ನು ನೀಡ್ತಾರೆ. ಆಸಕ್ತ ಅಭ್ಯರ್ಥಿಗಳು ಈ ಕೋಚಿಂಗ್ಗೆ ಸೇರ್ಬೋದು. ನೋಡ್ರಿ, ಬಸ್ ಇದೆ, ಬುಲೋರ್ ಇದೆ ಮತ್ತು ಕಾರ್ ಕೂಡ ಇದೆ. ಕೊನೆಯದಾಗಿ ನಿಮಗೆ ನಿಮ್ಮ ತರಬೇತಿ ಮುಗಿದ ನಂತರ ನಿಮಗೆ B M T C ಕಡೆಯಿಂದ ಸರ್ಟಿಫಿಕೇಟನ್ನು ನೀಡ್ತಾರೆ. Thank you.